Wish you happy birthday, bro.
Hi, welcome back to my Chaitra YouTube channel. ನಾವು ಇವತ್ತು ನನ್ನ ಬ್ರೋದ ಬರ್ತ್ಡೇ ಪಾರ್ಟಿ ಬಂದಿತ್ತು. ಆ, ವಿಶೇಷ ಅಂತ ಅಂದ್ ಹೇಳ್ರೆ ಅವ್ರ
ಈ ಬರ್ತ್ಡೇಲಿ ವಿಶೇಷ ಅಂತ ಅಂದ್ರೆ ಬರ್ತ್ಡೇ ಬಾಯ್ನೇ ಅಡಿಗೆ ಮಾಡ್ತಾ ಇದ್ದ.
ಹಾ,
ಬನ್ನಿ ತೋರಿಸ್ತಾಳೆ ಈಗ ಚೈತ್ರ.
ಇವತ್ತಿನ ವಿಶೇಷ ಅಂತಂದ್ರೆ ಬರ್ತ್ಡೇ ಬಾಯ್ ಇವತ್ತು ಚಿಕನ್ ಸಾರು ಮಾಡ್ತಿದ್ದ, ರೆಡಿ ಆತಿತ್ತು.
ಅದೇನೆ
ಚಿಕನ್ ಸುಕ್ಕ ಅಲ್ಲ,
ಅದೇ ಉಪ್ಪು ಉಪ್ಪು ಕಲ್ಲು ಉಪ್ಪು. ಹಾ, ಚಿಕನ್ ಸುಕ್ಕ ರೆಡಿ ಆದಿತ್ತ.
ಚಿಕನ್ ಸುಕ್ಕ.
ಸಾಯಂಕಾಲ ಮನೆ ಎಲ್ಲ ಉಂಬುಕ.
ಸುಕ್ಕ ಖಾರ ಎಲ್ಲ ಇದೆ.
ಹಾ ಹೇಳ.
ಓಯ್, ಸಾಯಂಕಾಲ ಎಲ್ಲ ಉಂಬು ಬನ್ನಿ ಆಗ. ಸುಕ್ಕ ರೆಡಿ ಆದಿತ್ತ.
ಅದೇನೆ
ಕಲ್ಲು ಉಪ್ಪು ಎಲ್ಲಿದೆ?
ಸುಕ್ಕ ರೆಡಿ ಆತಿತ್ತು.
ಇವತ್ತು date Thursday seventeen four
ಹಾ,
ಹಾ,
April seven forty four time ಆಗಿದೆ ಈಗ. ಇವಾಗ ಹತ್ತು ಗಂಟೆಗೆ ಊಟ ರೆಡಿ ಆಗಿರ್ಬೋದು. ಬೇಗ ಬಂದು ಊಟ ಮಾಡಿ.
ಕೇಕ್ ಕಟ್ಟಿಂಗ್ ಎಷ್ಟೊತ್ತಿಗೆ?
ಕೇಕ್ ಕಟಿಂಗ್ ನಾಳೆ,
ನಾಳೆನಾ? ನಾಳೆ ಅಲ್ಲ, ಇವತ್ತ
ಇವತ್ತ.
ಹೇಳ.
ಇವಾಗ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿರುವಂತಹ ನಮ್ಮ ಡಿ ಎನ್ ಕೆ ಮೀಡಿಯಾ ಹಾಗೂ ದರ್ಶು ನಾಯಕ್ ಅಂತ ಹೆಸರಿನ ಈ- ಈ ಚಾನೆಲ್ನವರು, ಅಂದ್ರೆ ದರ್ಶನ್ ಅಣ್ಣ ಇವಾಗ ಈ ಸ್ಪ್ರೈಟ್ ಬಾಟಲ್ ನ ಬಾಟ್ಲಿಂದ ಈ ಬಾಟ್ಲಿಂದ ಹೊಡೆಯುವಂತ ಹೊಸ ಟೆಕ್ನಿಕ್ ನ ಮಾಡ್ತಾ ಇದ್ದಾರೆ.
ರೈಟ್ ಬಾಟ್ಲಿ ಟೆಕ್ನಿಕ್ ಹೆಂಗಂತ ಕಾಣಿ. ಹಾ ತಕೋ ತಕೋ.
ಇವಾಗ ಇವಾಗ
ಹೌದು, ಗ್ಯಾಸ್ ಅಲ್ಲ ಕೋಲ್ಡ್ ಇಲ್ಲ ಆಗ ಹಂಗಾಗಿ.
ಹಾ
ಹ್ಮ್ ಸಿಹಿ ಬೇಸಿಗೆ ಆಗಲ್ಲ ಪಾಟ್ ಪಾಟ್ ಅಂತ.
ಟೇಸ್ಟಿ
ಚೆನ್ನಾಗಿದೆ.
ಕಬಾಬ್ ರೆಡಿ ಆಗ್ತಿದೆ. ಬಿಡುದು ಯಾರಾದ್ರೂ ನಮ್ ದರ್ಶನ್. ಫೈರ್ ಕ್ಯಾಂಪ್ ಮಾಡೋಕೆ ಸೌದಿ ಎಲ್ಲ ರೆಡಿ ಆಗ್ತಿತ್ತು, ತಗೊಂಡು ಹೋಗ್ತಿದ್ರು ಫೈರ್ ಕ್ಯಾಂಪಿಗೆ.
ನಮ್ಗೊತ್ತಿಲ್ಲ. ಸೈಡ್ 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 ಎಲ್ರಿಗೂ ಫಸ್ಟ್ ಟೈಮ್ ಫೈರ್ ಕ್ಯಾಂಪ್, ನನಗೆ ಸೆಕೆಂಡ್ ಟೈಮ್.
ಸೆಕೆಂಡ್ ಟೈಮ್ ನಿಂಗೆ?
ಹಾ, ಫಸ್ಟ್ ಟೈಮ್ ಎಲ್ಲಿ ಮಾಡಿದ್ದಂದ್ರೆ ಟ್ರಿಪ್ಪಿಗೆ ಹೋದಾಗ ಮುರುಡೇಶ್ವರ.
ಅದಕ್ಕೆ ಫೈರ್ ಕ್ಯಾಂಪ್ ಹಾಕುದಾ?
ಅದೇನೆ birthday special.
One three start.
ನಾನೇ ಕೊಟ್ಟೆ ತಡಿ.
ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ ಹೊಡೀರಿ ಅಲ್ಲ.
ಯಾವನು ಹೊಡೋರ್ ನೀ
Yeah, fire camp ready, fire camp ready.
ಸ್ವಲ್ಪ ಬೆಚ್ಚಗ್ ಮಾಡ್ಕೊಳ್ತೀನಿ.
Ready.
ಏ ಕೈ ಸುಟ್ಟು ಗೊತ್ತಾ?
ಹ್ಮ್
ಈಗ ರೂಲ್ ಏನಂದ್ರೆ ಇದು ಡಿ ಜೆ ಹಾಕ್ತಾರೆ.
ಹ್ಮ್
ಯಾರ ಬಾಲ್ ಬಂದ ಆಮೇಲೆ ಅವ್ರ ಕೈಯಲ್ಲೇ ಡಿ ಜೆ ಸ್ಟಾಪ್ ಆಗುತ್ತೋ ಅವ್ರು ಇನ್ನೊಬ್ಬರನ್ನ ಟ್ರಿಗರ್ ಮಾಡ್ಬೇಕು. ಅಂದ್ರೆ ಬೇರೆಯವ್ರನ್ನ ಆಯ್ಕೆ ಮಾಡಿ ಅವರು ಸಾಂಗ್, ಸ್ಟೋರಿ ಇಲ್ಲ ಡ್ಯಾನ್ಸ್ ಇದಿಷ್ಟರ ಯಾವ್ದಾದ್ರು ಚೂಸ್ ಮಾಡಿ ಆಮೇಲೆ ಅವರು ಸಾಂಗ್ಸ್ ಅಲ್ಲಿ ಚೂಸ್ ಮಾಡ್ಬೇಕಾಗುತ್ತೆ ಡ್ಯಾನ್ಸಿಗೆ. ಆಮೇಲೆ ಆಮೇಲೆಲ್ಲ ಹೇಳ್ಬೇಕು.
ಹಾ ಸಾಂಗ್ ಹೇಳ.
ಶಿವ ಹೂವಾಗಿದೆ.
ಡ್ಯಾನ್ಸ್ ಮಾಡ, ಸಾಂಗ್ ಹಾಕಿ.
ಯಕ್ಷಗಾನ ಯಕ್ಷಗಾನ ಮಾಡ್ತಾರೆ, ಯಕ್ಷಗಾನ.
ದಿಲ್ಬರ್.
ಅಲ್ಲ, ಚಿಕ್ಕಮ್ಮ ಇದನ್ ಕಾಣ, ಚಿಕ್ಕಮ್ಮ ಡ್ಯಾನ್ಸ್ ಮಾಡ್ತಾರೆ.
ಪಂಜುರ್ಲಿ ಬರ್ತೀಗ ನಿನ್ನ.
ಪಾಡಾರ್ ಬಂದ್ರ, ಪಾಡಾರ ಮೇನ್ ಪಾಡಾರ್ ಬಂದ್ರ.
ಇದ್ಯಾರು ಬೊಬ್ಬರಿ?
ಆಯ್ತು, ಪಂಚಾಯತ್.
ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆ.
जब ये गाना बजेगा on the floor आना पड़ेगा।
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ. ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ.
ಮತ್ತೆ ಯಾರು ಹೋಯ್ಬೇಡಿ.
ಎಂದು ಬೆಳಕಾಗಬೇಕು.
ಹತ್ರ ಬಾ.
ಸಂದೇಶ್ ಸಂದೇಶ್.
ಸರ್, ಒಂದು ಸರ್, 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 ಒಂದು ನಿಮಿಷ. ಗೈಸ್, ಇದಾಗಿತ್ತು ನಮ್ಮ ದರ್ಶು ಬ್ರೋ ಅವರ birthday CELEBRATION.
ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye, good night.